ಆಕೆಯು ಮೊದಲಿಂದಾನೇ ಸ್ವಲ್ಪ ಮಾನಸಿಕತೆ ಇರ್ತಾಳೆ. ಮಾನಸಿಕತೆ ಇದ್ರೂ ಕೂಡ ಸ್ವಂತ ಮಾವನೇ ಮದುವೆ ಆಗ್ತಾನೆ. ಮದುವೆ ಆದ್ಮೇಲೆ ಗರ್ಭಿಣಿ ಕೂಡ ಆಗ್ತಾಳೆ. ವಿಧಿ ಆಟ ನೋಡಿ, ಗರ್ಭಿಣಿ ಆದ್ಮೇಲೆ ಹಾಸ್ಪಿಟಲ್ಗೆ ಹೋಗುವಾಗ ಆಟೋದಲ್ಲೇನೆ ಡೆಲಿವರಿ ಆಗತ್ತೆ. ಆಮೇಲೆ ಹುಟ್ಟೋ ಮಗುಗೆ ಸ್ವಲ್ಪ ತಲೆಗೆ ಪೆಟ್ಟು ಬೀಳುತ್ತೆ. ಪೆಟ್ಟು ಬಿದ್ದ ಮೇಲೆ ಆ ಹೆಣ್ಣು ಮಗು ಕತ್ತಲೆ ಕೋಣೆಯಲ್ಲಿ ಸೂರ್ಯನ ಬೆಳಕು ಕೂಡ ನೋಡ್ದೇನೆ ನರಕ ಯಾತನೆ ಅನುಭವಿಸ್ತಾಳೆ. ಸ್ಟೋರಿ ನೋಡಿ.
ಕತ್ತಲ ಕೋಣೆ ಕಣ್ಣೀರ ಕಹಾನಿಯನ್ನ ಹೊದ್ದು ಮಲಗಿದೆ. ಹೆಣ್ಣು ಮಗಳ ಆಕ್ರಂದನ ಆರ್ತನಾದಕ್ಕೆ ಈ ನಾಲ್ಕು ಗೋಡೆ ಸಾಕ್ಷಿ ಎಂಬಂತಿದೆ. ಮದುವೆಯಾದ್ಮೇಲೆ ಮತ್ತೊಂದು ಮನೆ ಬೆಳಗಬೇಕಾಗಿದ್ದ ನೇತ್ರಾವತಿ ಕತ್ತಲೆಯ ಕೋಣೆಯಲ್ಲಿ ನರಳುತ್ತಿದ್ದಾಳೆ. ಮಾನವೀಯತೆಯೇ ನಾಚಿಕೆ ಪಡುವ ಕರುಣಾಜನಕ ದೃಶ್ಯ ಇದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಾಲ್ಕು ವರ್ಷಗಳಿಂದ ಕತ್ತಲ ಕೂಪದಲ್ಲಿ ಬಿದ್ದು ಈ ಮಹಿಳೆ ಅಕ್ಷರಶಃ ನರಕ ಯಾತನೆಯನ್ನೇ ಅನುಭವಿಸಿದ್ದಾಳೆ. ಈ ಕೋಣೆಯಲ್ಲೇ ನಿದ್ದೆ, ಶೌಚ ಎಲ್ಲ ಈ ಕೋಣೆಯಲ್ಲೇ. ಈಕೆ ಪಾಲಿಗೆ ಇದು ನಿಜಕ್ಕೂ ಕಂಬಿಗಳಿಲ್ಲದ ಜೈಲೇ. ಕತ್ತಲ ಕೋಣೆಯಲ್ಲಿ ನರಳಾಟ ಅನುಭವಿಸುತ್ತಿರುವ ಈಕೆಯ ಹೆಸರು ನೇತ್ರಾವತಿ. ಮಾನಸಿಕವಾಗಿ ಸ್ವಲ್ಪ ವೀಕ್ ಆಗಿದ್ದ ನೇತ್ರಾವತಿಯನ್ನ ಸ್ವಂತ ಮಾವನಿಂದ ಕೊಟ್ಟು ಮದುವೆ ಮಾಡಿಕೊಡ್ಲಾಗಿತ್ತು. ಚಂದದ ಸಂಸಾರ ನಡೆಸ್ತಾ ಇದ್ದ ನೇತ್ರಾವತಿ ಕಡೆ ದೇವರು ಕೂಡ ಖುಷಿಯ ಕಣ್ಣು ಬಿಟ್ಟಿದ್ದ. ಮದುವೆಯಾದ ವರ್ಷಕ್ಕೆ ನೇತ್ರಾವತಿ ಗರ್ಭಿಣಿ ಕೂಡ ಆಗಿದ್ಲು. ಆದ್ರೆ ಹೆರಿಗೆ ವೇಳೆ ನೇತ್ರಾವತಿಯನ್ನ ಆಸ್ಪತ್ರೆಗೆ ಕರ್ತ್ಕೊಂಡು ಹೋಗುವಾಗ ಆಟೋದಲ್ಲಿ ಮಗುವಿಗೆ ಜನ್ಮ ಕೊಟ್ಲು. ದುರಂತ ಏನಂದ್ರೆ ಹೆರಿಗೆ ವೇಳೆ ನೇತ್ರಾವತಿಯ ಮಗು ಆಟೋದಿಂದ ಕೆಳಗಡೆ ಬಿದ್ದುಬಿಟ್ಟಿದೆ. ಅಲ್ಲಿಂದ ನೇತ್ರಾವತಿ ಬದುಕು ನಿಜಕ್ಕೂ ನಿತ್ಯವೂ ಕಣ್ಣೀರಿನ ಕಡಲಾಗಿ ಬಿಟ್ಟಿದೆ. ಹೌದು, ಆಟೋದಿಂದ ಕೆಳಗೆ ಬಿದ್ದಿದ್ದ ನೇತ್ರಾವತಿ ಮಗು ಮುಂದೆ ಅಂಗವೈಫಲ್ಯಕ್ಕೆ ತುತ್ತಾಗಿದೆ. ಯಾವಾಗ ಈ ಘಟನೆ ನಡೀತು ಅಂದಿನಿಂದ ಇಂದಿನವರೆಗೂ ಕೂಡ ನೇತ್ರಾವತಿಯ ಬದುಕಲ್ಲಿ ಸೂರ್ಯೋದಯವಾಗಿಲ್ಲ. ಈ ಇನ್ಸಿಡೆಂಟ್ ಬಳಿಕ ಗಂಡ ಹಾಗೂ ಅತ್ತೆ ನೇತ್ರಾವತಿಯಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಒಂದ್ ವೇಳೆ ನೇತ್ರಾವತಿ ತನ್ನ ಗಂಡನ ಜೊತೆ ಸೇರಿದ್ರೆ ಮುಂದೆ ಹುಟ್ಟೋ ಮಗು ಕೂಡ ಅಂಗವಿಕಲವಾಗುತ್ತೆ ಅನ್ನೋ ಕಾರಣಕ್ಕೆ ನೇತ್ರಾವತಿ ಪತಿಯ ಜೊತೆ ಸೇರೋಕೆ ಅತ್ತೆ ಬಿಟ್ಟಿಲ್ಲ ಅನ್ನೋ ಆರೋಪ ಇದೆ. ಒಂದ್ ಕಡೆ ಅಂಗವಿಕಲ ಮಗು, ಮತ್ತೊಂದ್ ಕಡೆಯಲ್ಲಿ ಗಂಡ ಹಾಗೂ ಅತ್ತೆಯಿಂದ ನಿರ್ಲಕ್ಷ್ಯ. ಇದರಿಂದ ಮತ್ತಷ್ಟು ಡಿಪ್ರೆಷನ್ಗೆ ಹೋದ ನೇತ್ರಾವತಿ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡ್ಬಿಟ್ಲು.
ಹೌದು, ಅದ್ಯಾವಾಗ ನೇತ್ರಾವತಿ ಮಾನಸಿಕವಾಗಿ ಕುಗ್ಗಿದ್ಲೋ ಅಲ್ಲಿಂದ ನೇತ್ರಾವತಿಯನ್ನ ರೂಮ್ನಲ್ಲಿ ಲಾಕ್ ಮಾಡಲಾಗಿದೆ. ನೇತ್ರಾವತಿಯ ತಾಯಿ ಈಕೆಯನ್ನ ಕೋಣೆಯಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಬಂಧಿಸಿಟ್ಟಿದ್ದು, ಇಷ್ಟು ವರ್ಷವಾದ್ರೂ ಆಸ್ಪತ್ರೆ ತೋರಿಸದೆ ಕುಟುಂಬಸ್ಥರು ಅಮಾನವೀಯವಾಗಿ ವರ್ತಿಸಿದ್ದು, ಗಂಡ ಅನಿಸ್ಕೊಂಡವನು ಕೂಡ ಈ ಕಡೆ ತಲೆನೋ ಹಾಕದೆ ಅಮಾನವೀಯವಾಗಿ ನಡೆದುಕೊಂಡಿದ್ದಾರೆ ಎನ್ನಲಾಗಿದೆ. ಒಟ್ನಲ್ಲಿ ಗಂಡನ ಮನೆಯವರ ನಿರ್ಲಕ್ಷ್ಯ, ತಾಯಿಯ ಅಸಹಾಯಕತೆಯಿಂದ ನೇತ್ರಾವತಿ ಕತ್ತಲ ಕೋಣೆಯಲ್ಲಿ ದಿನದೂಡುವಂತಾಗಿದೆ. ಅದೇನೇ ಹೇಳಿ, ಆಸರೆಯಾಗಬೇಕಾದವರೇ ಅಸುರನಂತೆ ವರ್ತಿಸಿದ್ದು, ಪರಿಣಾಮ ಹೆಣ್ಣು ಮಗಳೊಬ್ಬಳು ಈ ರೀತಿಯಾಗಿ ನರಳುವಂತಾಗಿದ್ದು ಮಾತ್ರ ದುರಂತವೇ ಸರಿ.